ದೇಶ ಸೇವೆ ಈಶ ಸೇವೆ ಅಂತಾರೆ. ಅಂತಹ ದೇಶ ಸೇವಕನೊಬ್ಬ ಮರಣ ಮರಣವೇ ಮಹಾನವಮಿ ಎನ್ನುವ ಶರಣರ ನುಡಿಗಳನ್ನು ಸಾರುತ್ತದೆ. ಕರ್ತವ್ಯ ನಿರತ ಯೋಧನೊಬ್ಬ ಸಾವು ಈ ನುಡಿಯನ್ನ ಅಕ್ಷರಶಃ ಸತ್ಯವನ್ನಾಗಿಸಿದ್ದು ಗದಗ ಜಿಲ್ಲೆಯಲ್ಲಿ. ಆ ಯೋಧ ಮಗನ ಹುಟ್ಟಿದ ಹಬ್ಬಕ್ಕೆ ಬರುವ ಸಂಭ್ರಮದಲ್ಲಿದ್ದ. ಇನ್ನೇನು ಮಗನ ಬರ್ತಡೆ ಬರುತ್ತಿದೆ, ಮಗ ಸೊಸೆ ಮೊಮ್ಮಗ ಬರ್ತಾರೆ ಅಂತ ಯೋಧನ ತಂದೆ ತಾಯಿ ದಿನಗಳನ್ನ ಎದುರು ನೋಡ್ತಿದ್ರು. ಆದ್ರೆ ಈಗ ಆ ತಂದೆ ತಾಯಿಯ ನಿರೀಕ್ಷೆ ಹುಸಿಯಾಗಿದೆ. ಪುಟ್ಟ ಮಗ ಮಡದಿಯನ್ನಗಲಿ ಶಾಶ್ವತ ಹೆಜ್ಜೆ ಹಾಕಿ ಬಹುದೂರ ಸಾಗಿದ್ದಾನೆ. ಹೌದು, ಪಂಜಾಬ್ನ ಜಲಂಧರನಲ್ಲಿ ಭಾರತ ಸೇನೆಯಲ್ಲಿ ಕರ್ತವ್ಯ ನಿರತ ಗದಗ ಜಿಲ್ಲೆಯ ಹಿರೇಕೊಪ್ಪ ಗ್ರಾಮದ 31 ವರ್ಷದ ಮಂಜುನಾಥ ಗಿಡ್ಡಮಲ್ಲಣ್ಣವರ ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟಿದ್ದಾರೆ. ಇವರು ಕಳೆದ 13 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ರು. 3 ದಿನಗಳ ಹಿಂದೆ ಕರ್ತವ್ಯ ನಿರತ ವೇಳೆ ವಿದ್ಯುತ್ ಸ್ಪರ್ಶವಾಗಿತ್ತು. ತಕ್ಷಣ ಎಎಸ್ಸಿ ಸೆಂಟರ್ ಸೇನಾ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು. ಆದರೂ ಚಿಕಿತ್ಸೆ ಫಲಿಸದೆ ಯೋಧ ಮಂಜುನಾಥ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ.
ನನಗೆ ಇಬ್ಬರು ಮಕ್ಕಳು. ಹಿರಿಯವ ಅವನ, ಅವ ಈಗ ಪಂಜಾಬ್ ಜಲಂಧರದೊಳಗಿದ್ದ. ಹಾಂ, ಅಲ್ಲೇ ಇದ್ದರು ಅವರು, ಅಲ್ಲೇ ಇದ್ದರು ಅವರು ಪಂಜಾಬ್ದೊಳಗೆ.
ಹ್ಞೂ.
ಹೋಗಿ ಒಂದು 2.5 ತಿಂಗಳು ಆತು ರೀ ಅವ್ರಿಗೆ. ಫ್ಯಾಮಿಲಿ ಕರ್ಕೊಂಡು ಅಲ್ಲೇ ಇದ್ದಾರೆ. ಒಂದ ಮಗ ಐತಿ, ಒಬ್ಬ ತಮ್ಮ ಅದಾನ. ಇನ್ನು ನಮ್ಮನ್ನೆಲ್ಲ ಬಿಟ್ಟು ಹೋದ ಹಗಲಿದ.
ಇಲ್ಲಿ ಊರಿಗೆ ಯಾವಾಗ ಬಂದಿದ್ರು ಸರ್? ಎಷ್ಟು ದಿವಸದಿಂದ ಬಂದಿದ್ರು? ನಿಮ್ಮ ಜೊತೆ ಯಾವಾಗ ಮಾತಾಡಿದ್ರು?
ಈಗ 2.5 ತಿಂಗಳ ಹಿಂದೆ ಬಂದಿದ್ದಾರೆ. ಬಂದು ಮಾತಾಡಿ ಎಲ್ಲ ಇದು ಮಾಡಿ ನಾನು ಕರ್ಕೊಂಡು ಹೋಗ್ತೀನಿ ಹೆಂಡತಿ ಮಗನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೋಗಿದ್ರು. ಒಂದಪ್ಪ ಆರಾಮದಿಯಪ್ಪ, ಆರಾಮದೀವಿ, ನಾವು ಆರಾಮದೀವಿ, ನಾವು ಆರಾಮದೀವಿ, ನೀವು ಆರಾಮಿರಪ್ಪ. ನಾನು ಈ ಸಲ ಮಗಂದು ಬರ್ತಡೇನ ಅಲ್ಲೇ ಬಂದು ಮಾಡ್ತೀನಿ.
ಎಷ್ಟನೇ ವರ್ಷದ ಬರ್ತಡೇ ಮಾಡ್ತೀನಿ ಅಂತ ಹೇಳಿದ್ರು?
4ನೇ ವರ್ಷ ಇದು, ನಾ 5ನೇ ವರ್ಷದ ಬರ್ತಡೇ ಮಾಡ್ತೀನಿ ಅಂತ ಹೇಳಿದ್ರು.
ಹಾಂ, ಎಲ್ಲಿ ಎಲ್ಲಿ ಮಾಡ್ತೀನಿ ಅಂತ ಹೇಳಿದ್ರಿ?
ಇಲ್ಲೇ ಊರಿಗೆ ಬಂದು ಮಾಡ್ತೀನಪ್ಪ ನಿಮ್ಮ ಮಂತೆಲ್ಲ ಅಂತ ಹೇಳಿದ್ರು.
ಹ್ಞೂ.
ಆಯ್ತು, ಆರಾಮಿರಪ್ಪ, ನೀವು ಆರಾಮಿರ, ರಜಾ ಸಿಕ್ಕ ಮೇಲೆ ಬರ್ತೀನಿ ಅಪ್ಪ, ಆರಾಮಿರಿ ಅಂತ ಹೇಳಿದ್ದ.
ಹಾಂ. ಹ್ಞೂ. ಹ್ಞೂ.
ರಜಾ ಸಿಕ್ಕ ಮೇಲೆ ಬರ್ತೀನಿ ಅಂತ ಹೇಳಿದ್ದ.
ಎಷ್ಟು ವರ್ಷ ಆಯ್ತು ಸರ್ ಅವರಲ್ಲಿ ಹೋಗಿ?
13 ವರ್ಷ ಆದ್ ನೋಡ್ರಿ ಅವ ಆರ್ಮಿ ಹೋಗಿ ಸೇರಿ. ಅವನ ಅಪಾಯಿಂಟ್
ಹ್ಞೂ.
ಹಾಂ, 2013 ಅಂಥದ್ದು ಏನು ತನ್ನ ಡಿಪಾರ್ಟ್ಮೆಂಟಿನ ವಿಷಯ ಏನು ಹೇಳ್ತಿದ್ದಿಲ್ಲ. ಆರಾಮದಿರಾ, ನಿಮ್ಗೆ ಏನು ಬೇಕು ಬೇಡ ಇದನ್ನಷ್ಟ ಕೇಳೋರು. ನೀವು ಆರಾಮಿರಿ, ತಲೆ ಕೆಡಿಸ್ಕೋಬೇಡ್ರಿ ಅನ್ನೋ ಸಹ.
ಇಲ್ಲಿ ಬಂದಾಗ ಊರನ್ನವ್ರ ಫ್ರೆಂಡ್ಸ್ ಜೊತೆ, ಊರನ್ನವ್ರ ಜೊತೆ
ಅಯ್ಯೋ, ಈಗೊಂದು ಕಮ್ಮಿ ಅಂದ್ರೆ ಈ ಎಷ್ಟು ಅವನು ಅಡಿಗೆ ಹುಡುಗ ಒಂದು ಉಳಿದಿಲ್ಲ, ಎರಡು ಬಿದ್ದವುದು.
ಇಬ್ಬರು ಗಂಡು ಮಕ್ಕಳಲ್ಲಿ ಹಿರಿಮಗ ಮಂಜುನಾಥ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸಾವಿನ ಸುದ್ದಿ ತಿಳಿದು ಇಡೀ ಊರಿಗೆ ಊರೇ ಶೋಕ ಸಾಗರದಲ್ಲಿ ಮುಳುಗಿತ್ತು. ಪಾರ್ಥಿವ ಶರೀರವನ್ನ ಜಿಲ್ಲಾಡಳಿತ ಭವನದಿಂದ ಬೈಕ್ ರ್ಯಾಲಿ ಮೂಲಕ ಹಿರೇಕೊಪ್ಪ ಗ್ರಾಮದವರೆಗೆ ಕೊಂಡೊಯ್ಯಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ರು. ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಪಾರ್ಥಿವ ಶರೀರ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ಮಾಡಲಾಯಿತು.
ಹಿರೇಕೊಪ್ಪ ಗ್ರಾಮದ ವೀರಯೋಧ ಮಂಜುನಾಥ್ ಗಿಡ್ಮಲ್ಲನವರು ಅಕಾಲಿಕ ನಿಧನ ನಮ್ಮೆಲ್ಲರಿಗೂ ದುಃಖವನ್ನು ತಂದಿದೆ.
ಯೋಧನ ಅಂತಿಮ ದರ್ಶನಕ್ಕೆ ಇನ್ನು 5 ನಿಮಿಷ ಕಾಲಾವಕಾಶ ಇದೆ. ದಯವಿಟ್ಟು ಯಾರು ಅಂತಿಮ ದರ್ಶನ ಮಾಡ್ತೀರಿ, ಬೇಗ ಮಾಡಬೇಕು. ಈಗ ಪ್ರೊಸೆಷನ್ ಕ್ರಿಮೇಷನ್ಗೆ ಸ್ಟಾರ್ಟ್ ಆಗುತ್ತೆ.
ಸಣ್ಣ ವಯಸ್ಸಿನಲ್ಲಿ ದೇಶ ಸೇವೆಯನ್ನು ಮಾಡ್ತಾ ಪಂಜಾಬದ ಬಾರ್ಡರ್ನಲ್ಲಿ ಅಕಾಲಿಕ ಮರಣವನ್ನು ಹೊಂದಿದ್ದಾನೆ. ಬಹುತೇಕ ಇವತ್ತು ಮಂಜುನಾಥನ ಪಾರ್ಥಿವ ಶರೀರ ಬಂದಾಗ ನಮ್ಮ ಗದಗ ಜಿಲ್ಲೆಯ ಬಾರ್ಡರ್ನಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದು ಮಾಲಾರ್ಪಣೆಯನ್ನು ಮಾಡೋದು, ಹಳ್ಳಿಗಳಲ್ಲಿನ ಮಹಿಳೆಯರು, ವೃದ್ಧ ಮಹಿಳೆಯರು ಎಲ್ಲ ಜಾತಿ ಜನಾಂಗವನ್ನು ಮರೆತು ದೇಶಕ್ಕಾಗಿ ಸೇವೆ ಸಲ್ಲಿಸಿದ್ರೋಣ ಯಾವ ರೀತಿ ಒಂದು ಗೌರವವನ್ನು ಸಲ್ಲಿಸಿದ್ರು ಅನ್ನೋದು ಇವತ್ತಿನ ಮಂಜುನಾಥನ ಪಾರ್ಥಿವ ಶರೀರ ಬರುವಾಗ ನಾವು ಗಮನಿಸಿದ್ದೇವೆ. ಬಹುತೇಕ ದೇಶದ ಭದ್ರತಾ ವ್ಯವಸ್ಥೆಯಲ್ಲಿ ಬದಲಾದಂಥ ನೀತಿಯಿಂದ ಜನರಲ್ಲಿ ಈ ಒಂದು ದೇಶಾಭಿಮಾನ ಮೂಡಿದೆ. ಮೃತನ ಶವ ಸಂಸ್ಕಾರದ ಸ್ಥಳದಲ್ಲಿ ಆದಷ್ಟು ಬೇಗನೆ ಒಂದು ಸ್ಮಾರಕವನ್ನು ನಿರ್ಮಿಸ್ತಾರೆ.
ಅಂತ್ಯಕ್ರಿಯೆಯಲ್ಲಿ ಕುಟುಂಬಸ್ಥರು, ಶಾಸಕ ಸಿಸಿ ಪಾಟೀಲ್, ಸಂಸದ PC Gaddigoud, DC N Sridhar, PS Rohan Jagadish ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಗ್ರಾಮಸ್ಥರು ಸೇರಿದಂತೆ ಪೊಲೀಸ್ ಹಾಗೂ ಸೇನಾ ಸಿಬ್ಬಂದಿ ಪಾಲ್ಗೊಂಡಿದ್ದರು. RISE OF NEWS, Hirekoppa.